ಬುಧವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಗೀತಾ ಎಂಬ ಮಹಿಳೆ, ನನ್ನ ತಾಯಿ ಪದ್ಮಮ್ಮಗೆ ಪುತ್ರ ಕುಮಾರಸ್ವಾಮಿಯಿಂದ ನಿರಂತರ ಅನ್ಯಾಯ, ಕಿರುಕುಳ ಮತ್ತು ದೌರ್ಜನ್ಯ ನಡೆಯುತ್ತಿದ್ದು, ನನಗೆ ನ್ಯಾಯ ಕೊಡಿಸದಿದ್ದರೆ ದಯಾಮರಣ ನೀಡಬೇಕಾಗಿ ಮಗಳಾದ ಗೀತಾ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಗೀತಾ ಅವರು, ತಂದೆ ಹನುಮೇಗೌಡ ನಿಧನದ ಬಳಿಕ ಅನುಕಂಪದ ಆಧಾರದ ಮೇಲೆ ಮಗ ಕುಮಾರಸ್ವಾಮಿಗೆ ಸರ್ಕಾರಿ ನೌಕರಿ ಸಿಕ್ತು. ಆದರೆ ತಂದೆಯ ಆಸ್ತಿ, ಮನೆ ಎಲ್ಲವನ್ನೂ ತನ್ನ ಹೆಸರಿಗೆ ಮಾಡಿಕೊಂಡು ತಾಯಿ ಪದ್ಮಮ್ಮ ಹಾಗೂ ನನಗೆ ವಾಸಕ್ಕೂ ಮನೆ ಬಿಟ್ಕೊಡದೆ ಹೊರಹಾಕಿದ್ದಾನೆ. ತಾಯಿ ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಸೂಕ್ತ ಚಿಕಿತ್ಸೆ ಕೊಡಿಸಲು ಸಾಧ್ಯವಾಗ್ತಿಲ್ಲ. ಜಿಲ್ಲಾಧಿಕಾರಿಗಳಿಂದ ನ್ಯಾಯ ಸಿಕ್ಕರೂ ರಾಜಕೀಯ ಪ್ರಭಾವದಿಂದ ಮತ್ತೆ ಅನ್ಯಾಯವಾಗಿದೆ. ಇನ್ನು ಹದಿನೈದು ದಿನಗಳಲ್ಲಿ ನ್ಯಾಯ ಸಿಗದಿದ್ದರೆ ಪ್ರಧಾನಮಂತ್ರಿಗೆ ಪತ್ರ ಬರೆದು ದಯಾಮರಣ ಬೇಡ್ತೇವೆ ಅಂತ ಗೀತಾ ಆಕ್ರಂದಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನೊಂದ ತಾಯಿ ಪದ್ಮಮ್ಮ ಸಹ ಉಪಸ್ಥಿತರಿದ್ದರು.
ಮಾಡ್ತಿದ್ದು. ಅದಕ್ ಹೋದ್ರೆ ನೀನ್ ಯಾಕ್ ಬಂದೆ ಅಂತ ಹೊಡೆದು ಬಡ್ದು ಹೆಂಡತಿ ಮಗ ಅವಳು ಮನೆ ಬಿಟ್ಟೆ ಓಡ್ಬಿಟ್ಲು. ನಮ್ಮ ಅಮ್ಮ ಬಂದ ತಕ್ಷಣನೇ ಜಗಳ ಮಾಡಿ ಏನಕ್ ಬಂದ್ಲವಳು ಅಮ್ಮ ನಿಮ್ನ ಅಂತ. ನಮ್ಮ ಅಮ್ಮ ಆಗ್ಲೂ ಕಣ್ಣೀರ್ ಹಾಕೊಂಡ್ ಬಂದ್ರು. ಅಕ್ಕಪಕ್ಕದವ್ರು ಹೇಳಿದ್ರು, ಅವತ್ತು ಹೇಳವ್ರು, ನಾನ್ ಹೋಗ್ಲೇ ಇಲ್ಲ, ನಾನು ಇವ್ರನ್ನೇ ಕಳಿಸ್ದೆ. ಅಕ್ಕಪಕ್ಕದವ್ರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು ಅಂದ್ರು. ಆಗ ಅವನ ಮೇಲೆ ಹೆದ್ರಕೊಂಡು ಕಂಪ್ಲೇಂಟು ಕೊಡ್ತಾನೆ ಬಂದ್ಬಿಟ್ರು. ಊಟನೂ ಮಾಡ್ದೇನೆ, ಪೂಜೆನೂ ಮಾಡ್ದೇನೆ, ಹಬ್ಬ ಇದು ಹೊಡೆದು ಇದ್ ಮಾಡಿದ್ರಲ್ಲ ಅಂತ. ಆಮೇಲೆ ನೆಕ್ಸ್ಟ್ ಮತ್ತಿನ್ನೊಂದೆರಡು ವರ್ಷ ಬಿಟ್ಟು ಮತ್ತೆ ಹೋದ್ರು ಅವನು ದೀಪಾವಳಿ ಹಬ್ಬದ ದಿನನೇ ನಾವು ಮಾಡೋದ್ರಿಂದ ಬರ್ತಾರೆ ಅಂತ ಗೊತ್ತಿತ್ತು. ಒಂದ್ ವಾರ ಎಂಟು ದಿನ ಹತ್ತು ದಿನ ಇದ್ದಂಗೆ ಮಾಡ್ ಮುಗ್ಸಿರೋನು. ಕೆಳಗಿನ ಮನೆ ನಮ್ದು ಮನೆ ನಾವು ಕಟ್ಟಿದ್ವಲ್ಲ, ಅದು ಬಾಡಿಗೆ ಕೊಟ್ಕೊಂಡವ್ನೆ ಇಪ್ಪತ್ ಸಾವಿರಕ್ಕೆ. ಅವನು ಡೂಪ್ಲೆಕ್ಸ್ ಅಲ್ಲಿ ಈಗ ಒಂದೂವರೆ ಎರಡು ಕೋಟಿ ಮನೆ ಕಟ್ಕೊಂಡವ್ನೆ. ಈಗ ಹತ್ತಾರು ಸೈಟು ಇದಾವೆ. ಆಮೇಲೆ ಅವನಿಗೆ ಐವತ್ ಅರವತ್ ಲಕ್ಷದಿಂದ ಬಡ್ಡಿನೂ ಕೊಟ್ಕೊಂಡವ್ನೆ. ಅವಳು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಅವಳೆ, ಅವಳಿಗೂ ಒಂದೂವರೆ ಲಕ್ಷ ಸಂಬಳ, ಇವನಿಗೂ ಒಂದ್ ಲಕ್ಷ. ಜೊತೆಗೆ ಲಂಚನೂ ತಗೊಂಡು ನಮ್ ಕಣ್ಣು ಮುಂದೆನೆ ಎಲ್ಲಾ ತರ ಮಾಡ್ತಿದ್ರು. ನಾವ್ ಏನು ಮಾಡಕ್ಕಾಗ್ದಾಗ ಅಸಹಾಯಕರಾಗ್ಬಿಟ್ಟಿದ್ವಿ. ಯಾಕೆ ಅಂದ್ರೆ ಹೆದ್ರಿ ಹೆದ್ರಿ. ಆಮೇಲೆ ಇದು ಪಿತೃಪಕ್ಷದ ಕಥೆ ಹಿಂಗೆಲ್ಲ ಮಾಡಿದ್ನಲ್ಲ ಅಂತ ಮತ್ತೆ ಹೋಗನ್ನೇ ಬಿಟ್ರು. ಆಮೇಲೆ ಕೆಳಗಿನ ಮನೆಯವ್ರು ಹೇಳ್ತಾರೆ, ಅಯ್ಯೋ ಮುಗಿದು ಹೋಗೈತೆ, ಎಂಟು ಹತ್ತು ದಿನ ಆಯ್ತು ನಿಮ್ಮ ಮಗ ಮಾಡಿ, ಈಗ ಬಂದಿದ್ದೀರಲ್ಲಮ್ಮ, ನೀವ್ಯಾರು ನೀವ್ಯಾರು ಅಂತಾರೆ. ಅಯ್ಯೋ ನಾನು ತಾಯಿ ಅಂದಾಗ, ಅಯ್ಯೋ ಇಂಥ ಕೆಲಸ ಕೊಡ್ಸಿ ಹಿಂಗೆಲ್ಲ ಮಾಡಿ ಈ ತರ ಮಾಡಿದ ಇವನ್ ಎಂತವನು ಅಂತ ಬೈದ್ರು. ಈಗಲೂ ಕಂಪ್ಲೇಂಟ್ ಕೊಡಿ ಅಂದ್ರು. ಆಗ್ಲೂ ನಮ್ಮಮ್ಮ ಹೋಗ್ಲಿಲ್ಲ. ಎಲ್ಲ ಅವನ ಹೆದರಿಕೆಗೆ, ಎಲ್ಲಿ ಹೋದ್ರು ಅಧಿಕಾರ. ಆಮೇಲೆ ಡೂಪ್ಲೆಕ್ಸ್ ಮನೆ ಕಟ್ಟದ್ನಲ್ಲ, ನಮ್ಮ ಮನೆ ನಮಗೆ ಬಿಟ್ಕೊಡಪ್ಪ, ನಿನ್ ಮನೆಗೆ ನೀನ್ ಮೇಕ್ ಹೋಗಪ್ಪ ಅಂತ ಅಂತ ಹೋದ್ರೆ ಕರ್ಕೊ ನಾವು ಗೃಹಪ್ರವೇಶ ದಿನ ನಮ್ಮ ಅಮ್ಮನ ಮಗನ ಮನೆ ಗೃಹಪ್ರವೇಶ ಅಲ್ವಾ, ಕರೀದವ್ರು ಪರವಾಗಿಲ್ಲ ಅವನು ಅಂತ ಪೂಜೆ ನೀನ್ ಇಲ್ಲಿಂದ ಹೋಗ ತನಕ.